ಗೆಳೆಯರೇ, Gramaswarajya Mediaಗೆ ಸ್ವಾಗತ ಸುಸ್ವಾಗತ. ನಾನು ಚಂದ್ರಶೇಖರ್ ಬಾಳೆ. ಈ ಸಂಚಿಕೆಯಲ್ಲಿ ರಾಜ್ಯದ ರೈತರಿಗೆ ಹಾಗೂ ಎಲ್ಲ ರೈತ ಸಂಘದ ಮುಖಂಡರಿಗೆ Gramaswarajya Mediaದ ಮನವಿ ಏನೆಂದರೆ, ಗೌತಮ್ ಅದಾನಿಯವರ ಹಿತಾಸಕ್ತಿಯಲ್ಲಿ 80% ರಷ್ಟಿರುವ ಬಡ ರೈತರ ಮೇಲೆ ಒತ್ತಡವನ್ನು ಹೇರುವ ಮುಖಾಂತರ ಕಾಂಟ್ರಾಕ್ಟ್ ಫಾರ್ಮಿಂಗ್ನತ್ತ ತಳ್ಳಲು ಹಿಂಬಾಗಿಲಿನಿಂದ ಕೇಂದ್ರ ಸರ್ಕಾರ ಪ್ರಯತ್ನ ಮಾಡುತ್ತಿದೆಯೇ ಎನ್ನುವ ವಿಷಯದ ಮೇಲೆ ಗಂಭೀರ ಚಿಂತನೆ ಮಾಡಲು ಈ ವಿಡಿಯೋದಲ್ಲಿ ಕೋರಲಾಗಿದೆ.
ಭಾರತ ಸರ್ಕಾರವು ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ದೇಶದ ನೈಸರ್ಗಿಕ ಸಂಪತ್ತನ್ನು ಹಾಗೂ ಸಾರ್ವಜನಿಕ ಉದ್ಯಮೆಯನ್ನು ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳಿಗೆ ದುಡ್ಡು ದುಗ್ಗಾಣಿಗೆ ಧಾರೆ ಎರೆದು ಕೊಟ್ಟಿದ್ದು ಮಾತ್ರವಲ್ಲದೆ, ದೇಶದ ಜನರ ಉಳಿತಾಯ ಹಣವನ್ನು ಬ್ಯಾಂಕಿನಿಂದ ಬಳಸಿಕೊಳ್ಳಲು ಸಂಪೂರ್ಣ ಅಧಿಕಾರವನ್ನು ಕಾರ್ಪೊರೇಟ್ ಕಂಪನಿಗಳಿಗೆ ಕೊಟ್ಟಿದ್ದು ಮಾತ್ರವಲ್ಲದೆ, ಕಳೆದ 10 ವರ್ಷಗಳಲ್ಲಿ 17 ಲಕ್ಷ ಕೋಟಿ ಸಾಲವನ್ನು ಮನ್ನಾ ಮಾಡಲಾಗಿದೆ. ಅದಾನಿ ಕಂಪನಿಯೊಂದೇ ಕಳೆದ 10 ವರ್ಷಗಳಲ್ಲಿ 11 ಲಕ್ಷ ಕೋಟಿ ಸಂಪತ್ತನ್ನು ಹೆಚ್ಚಿಸಿಕೊಂಡಿದ್ದಾರೆ. ದೇಶದಲ್ಲಿ ಕೈಗಾರಿಕಾ ಉತ್ಪಾದನೆಗೆ ಮಾರುಕಟ್ಟೆ ಇಲ್ಲವಾಗಿದ್ದು, ಅದಾನಿ ಕಂಪನಿ ಕೃಷಿ ರಂಗಕ್ಕೆ ಪ್ರವೇಶ ಮಾಡಿಯಾಗಿದೆ. ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಸಂಪೂರ್ಣವಾಗಿ ರೈತ ವಿರೋಧಿಯಾದ ನೀತಿಯನ್ನು ಅಳವಡಿಸಿಕೊಳ್ಳುವುದು ಅನಿವಾರ್ಯವಾಗಿದ್ದು, ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳ ಏಜೆಂಟ್ ತರಹ ಕಾರ್ಯಾಚರಣೆ ಮಾಡುವ ಹಿನ್ನೆಲೆಯಲ್ಲಿಯೇ ರೈತರ ನ್ಯಾಯೋಚಿತ ಬೇಡಿಕೆಗಳಿಗಾಗಿ ಹಲವು ವರ್ಷಗಳಿಂದ ಹೋರಾಟ ಮಾಡುತ್ತಿರುವಾಗಲೂ
ದಮನಕಾರಿ ನೀತಿಯನ್ನು
ಅಳವಡಿಸಿಕೊಂಡಿರುವುದನ್ನು ರೈತರು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ದೇಶದ ಪರಿಸ್ಥಿತಿಯನ್ನು ಗಮನಿಸುವಾಗ ರೈತರಿಗೆ ಇನ್ನು ಮುಂದೆ ಭವಿಷ್ಯವಿಲ್ಲವೆಂದೇ ಹೇಳಬಹುದಾಗಿದೆ. ದೆಹಲಿಯ ಶಂಭು ಬಾರ್ಡರ್ನಲ್ಲಿ ತಡೆಗೋಡೆಯನ್ನು ನಿರ್ಮಿಸಿದ್ದು, ರೈತರನ್ನು ದೆಹಲಿಗೆ ಟ್ರ್ಯಾಕ್ಟರ್ ಹಾಗೂ ಇತರೆ ವಾಹನಗಳಲ್ಲಿ ಹೋಗಲು ಬಿಡುವುದಿಲ್ಲವೆಂದು ಹೇಳಲಾಗಿತ್ತು. ಈಗ 100 ಜನ ರೈತರು ನಡೆದುಕೊಂಡು ಹೋಗಲು ಕೂಡ ಬಿಡುತ್ತಿಲ್ಲವಾಗಿದ್ದು, ರೈತರ ಮೇಲೆ ಅಶ್ರುವಾಯುವನ್ನು ಬಿಡಲಾಗಿದೆ. ಕೇಂದ್ರ ಸರ್ಕಾರವು ರೈತರು ಬೆಳೆದ ಮಾಲಿಗೆ ಕನಿಷ್ಠ ಬೆಂಬಲ ಬೆಲೆ ಕೊಡುವುದಕ್ಕೆ ಕಾನೂನಿನ ಭರವಸೆಯನ್ನು ರೈತರು ಕೇಳುತ್ತಿದ್ದಾರೆ. ಇದಕ್ಕೆ ತಯಾರಿಲ್ಲದ ಸರ್ಕಾರ ಇನ್ನೊಂದೆಡೆ ರೈತರು ಬಳಸುವ ರಸಗೊಬ್ಬರ ಹಾಗೂ ಇತರೆ ಕೃಷಿ ಪರಿಕರಗಳನ್ನು ಪುಕ್ಕಟೆಯಾಗಿ ಕೊಡುವ ಮುಖಾಂತರ ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡುವುದು ಕೂಡ ತಯಾರಿಲ್ಲವಾಗಿದ್ದು, ಹೀಗಿರುವಾಗ ರೈತರು ಹೋರಾಟ ಮಾಡುವುದು ಬಿಟ್ಟು ಬೇರೆ ಮಾರ್ಗವೇ ಇಲ್ಲವಾಗಿದೆ. ಸರ್ಕಾರದ ದಮನಕಾರಿ ನೀತಿಯನ್ನು ನೋಡುವಾಗ ಸ್ವಾಮಿನಾಥನ್ರು ನೀಡಿರುವ ಯಾವ ಶಿಫಾರಸುಗಳನ್ನು ಸರ್ಕಾರವು ಒಪ್ಪಲು ತಯಾರಿಲ್ಲವೆಂಬುದನ್ನು ಸಾಬೀತು ಮಾಡಿದೆ. ಅದಕ್ಕೆ ಇರುವ ಮುಖ್ಯ ಕಾರಣವನ್ನು ರೈತರು ಹಾಗೂ ರೈತ ಸಂಘಟನೆಗಳು ಚಿಂತನೆ ಮಾಡಲೇಬೇಕಿದೆ. ಯಾಕೆಂದರೆ ಇದು ರೈತರ ಬದುಕಿನ ಪ್ರಶ್ನೆಯಾಗಿದ್ದು ಮತ್ತು ಕೃಷಿಯ ಭವಿಷ್ಯದ ಪ್ರಶ್ನೆಯಾಗಿದೆ.
ಮುಂದೇನು ಎನ್ನುವ ಪ್ರಶ್ನೆಗೆ ಉತ್ತರವನ್ನು ಕಂಡುಕೊಳ್ಳಲೇಬೇಕಿದೆ. ಆ ಹಿನ್ನೆಲೆಯಲ್ಲಿ ನಾನು ಚಂದ್ರಶೇಖರ್ ಬಾಳೆ ಅಖಿಲ ಭಾರತ ಕಿಸಾನ್ ಸಭಾದ ಸಂಘಟನೆಯಲ್ಲಿ ತೊಡಗಿಸಿಕೊಂಡಿದ್ದು, ಸುದೀರ್ಘ ಹೋರಾಟಗಳ ಅನುಭವದ ಆಧಾರದಲ್ಲಿ ನನ್ನ ಅನಿಸಿಕೆಗಳನ್ನು Gramaswarajya Media ದ ಮುಖಾಂತರ ಹಂಚಿಕೊಳ್ಳುತ್ತಿದ್ದೇನೆ. ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರವು ಅಳವಡಿಸಿಕೊಂಡು ಬಂದಿರುವ ಆರ್ಥಿಕ ನೀತಿಗಳು ಗುತ್ತೇದಾರಿ ಕಾರ್ಪೊರೇಟ್ ಕಂಪನಿಗಳು ಬೆಳೆದು ಬರುವುದಕ್ಕೆ ಕಾರಣವಾಗಿದ್ದು, ಇದು ಎಲ್ಲರಿಗೂ ತಿಳಿದಿರುವ ವಿಷಯವೇ ಆಗಿದೆ. ಅಂತಹ ಕಂಪನಿಗಳಲ್ಲಿ ಅದಾನಿ ಮೊದಲನೇ ಸಾಲಿನಲ್ಲಿದ್ದು, ಈವರೆಗೆ ಬೆಳೆದ ರೀತಿಯಲ್ಲಿ ಇನ್ನು ಮುಂದೆ ಬೆಳೆಯಲು ಈ ಕಂಪನಿಗಳಿಗೆ ಅವಕಾಶವಿಲ್ಲದಂತಾಗಿದೆ. ಯಾಕೆಂದರೆ ರೈತರ ಜನರ ಕೊಳ್ಳುವ ಶಕ್ತಿ ಕಡಿಮೆಯಾಗಿದೆ. ಆ ಹಿನ್ನೆಲೆಯಲ್ಲಿ ಅಗತ್ಯ ವಸ್ತುಗಳ ಬೆನ್ನು ಬಿದ್ದಿರುವ ಅದಾನಿ ಕಂಪನಿ ಗ್ರೀನ್ ಎನರ್ಜಿ ಹೆಸರಲ್ಲಿ ಹೆಚ್ಚಿನ ಬೆಲೆಗೆ ವಿದ್ಯುತ್ ಮಾರಾಟ ಮಾಡಿ ಹಣ ಮಾಡಲು ಹೋಗಿ ಅಮೆರಿಕನ್ ಕೋರ್ಟಿನಿಂದ ವಾರೆಂಟ್ ಪಡೆದುಕೊಂಡಿದ್ದಾನೆ. 2000 ಕೋಟಿ ಲಂಚದ ವ್ಯವಹಾರ ಭಾರತದಲ್ಲಿಯೇ ನಡೆದಿರುವಾಗಲೂ ಮೋದಿಯವರ ಸರ್ಕಾರ ತನಿಖೆ ಮಾಡಲು ತಯಾರಿಲ್ಲವಾಗಿದ್ದು ಮಾತ್ರವಲ್ಲ, ಪಾರ್ಲಿಮೆಂಟಿನಲ್ಲಿ ಚರ್ಚೆಯನ್ನು ಮಾಡಲು ಅವಕಾಶವನ್ನು ನಿರಾಕರಿಸಲಾಗಿದೆ. ಬಹುರಾಷ್ಟ್ರೀಯ ಕಂಪನಿಗಳು ಬೆಳೆದು ನಿಂತ ಮೇಲೆ ಹಿಂಬಾಗಿಲಿನಿಂದ ಸರ್ಕಾರವನ್ನು ಅವರೇ ನಡೆಸುತ್ತಾರೆ, ರಾಜಕಾರಣಿಗಳು ಕೈಗೊಂಬೆಗಳಾಗಿರುತ್ತಾರೆ ಎನ್ನುವುದಕ್ಕೆ ಅಮೆರಿಕಾದಲ್ಲಿ
ಜಾನ್ ಕೆನಡಿಯನ್ನು
ಕೊಂದವರು ಯಾರೆಂದು ಈವರೆಗೂ ಇತ್ಯರ್ಥ ಮಾಡಲಾಗಿಲ್ಲವೆಂದರೆ ಊಹೆ ಮಾಡಿ. ಅದಾನಿಯ ಕಂಪನಿಯು ಕೂಡ ಭಾರತೀಯ ಮೂಲದ ಬಹುರಾಷ್ಟ್ರೀಯ ಕಂಪನಿಯಾಗಿದ್ದು, ಕಳೆದ 10 ವರ್ಷಗಳಲ್ಲಿ 11 ಲಕ್ಷ ಕೋಟಿ ಸಂಪತ್ತಿನ ಒಡೆಯನಾಗಿದ್ದು, ವಿಶ್ವದಲ್ಲಿಯೇ ಅತ್ಯಂತ ಕಡಿಮೆ ಸಮಯದಲ್ಲಿ ಹೆಚ್ಚು ಸಂಪತ್ತನ್ನು ಗಳಿಸಿದ ಕಂಪನಿಯಾಗಿದೆ. ಈಗ ಮುಖ್ಯ ವಿಷಯಕ್ಕೆ ಬರುತ್ತೇನೆ. ಅದಾನಿಯವರ ಮುಂದಿನ ಟಾರ್ಗೆಟ್ ಆಹಾರ ಧಾನ್ಯದ ಮೇಲೆ ಹಿಡಿತ ಸಾಧಿಸಬೇಕಾಗಿದೆ. ಈಗಾಗಲೇ ಆಹಾರ ಧಾನ್ಯವನ್ನು ಸಂಗ್ರಹಿಸಿರುವ ಗೋದಾಮುಗಳನ್ನು ನಿರ್ಮಿಸಿದ್ದು,
ಹಲವು ಲಕ್ಷ ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ
ಬಾಡಿಗೆಯನ್ನು ಕೊಡಲಾಗಿದೆ. ಆಹಾರದ ಮೇಲೆ ಆಧಿಪತ್ಯ ಸಾಧಿಸಬೇಕಾದಲ್ಲಿ ರೈತರ ಮೇಲೆ ಹಾಗೂ ಕೃಷಿಯ ಭೂಮಿಯ ಮೇಲೆ ಆಧಿಪತ್ಯವನ್ನು ಸಾಧಿಸಬೇಕಾಗುತ್ತದೆ. ಆ ಹಿನ್ನೆಲೆಯಲ್ಲಿಯೇ ಕೊರೋನಾ ಕಾಲಘಟ್ಟದಲ್ಲಿ ಕೃಷಿ ತಿದ್ದುಪಡಿ ಕಾನೂನನ್ನು ತರಲಾಗಿತ್ತು. 700ಕ್ಕೂ ಹೆಚ್ಚಿನ ರೈತರ ಬಲಿದಾನ ಕೊಟ್ಟು ಒಂದು ವರ್ಷದ ಸಮಯ ರೈತರು ದೆಹಲಿ ಗಡಿಯಲ್ಲಿ ಹೋರಾಟ ಮಾಡಬೇಕಾಯಿತು. ಈಗ ಅದರ ಮುಂದುವರೆದ ಭಾಗವಾಗಿಯೇ ರೈತರನ್ನು ಹೇಗಾದರೂ ಮಾಡಿ ಕಾಂಟ್ರಾಕ್ಟ್ ಫಾರ್ಮಿಂಗ್ ಒಪ್ಪಿಸುವ ಉದ್ದೇಶದಿಂದ ಅವರನ್ನು ಪ್ರಜ್ಞಾಪೂರ್ವಕವಾಗಿ ಆರ್ಥಿಕ ಸಂಕಷ್ಟಕ್ಕೆ ತಳ್ಳಲಾಗುತ್ತಿದೆ. 80% ರಷ್ಟಿರುವ ಸಣ್ಣ ಹಿಡುವಳಿಯ ರೈತರೇ ಅವರ ಟಾರ್ಗೆಟ್ ಆಗಿದ್ದಾರೆ. ಕಾಂಟ್ರಾಕ್ಟ್ ಫಾರ್ಮಿಂಗ್ ಮುಖಾಂತರ ವಿದೇಶಗಳಿಗೆ ಬೇಕಾದ ಆಹಾರ ಪದಾರ್ಥಗಳನ್ನು ಉತ್ಪಾದನೆ ಮಾಡಿಸಿಕೊಂಡು ಭಾರೀ ಬೆಲೆಯಲ್ಲಿ ದುಬಾರಿ ಬೆಲೆಯಲ್ಲಿ ಮಾರಾಟ ಮಾಡಿ ಲಾಭ ಮಾಡಿಕೊಳ್ಳುವುದು, ಇನ್ನೊಂದೆಡೆ ಕಡಿಮೆ ಬೆಲೆಯಲ್ಲಿ ಸಿಗುವ ಆಹಾರ ಧಾನ್ಯಗಳನ್ನು ವಿಶ್ವ ಮಾರುಕಟ್ಟೆಯಿಂದ ಖರೀದಿಸಿ ದುಬಾರಿ ಬೆಲೆಯಲ್ಲಿ ಭಾರತದಲ್ಲಿ ಮಾರಾಟ ಮಾಡುವುದು. ಅಮೆರಿಕಾದಲ್ಲಿ 4 ಕಾರ್ಪೊರೇಟ್ ಕಂಪನಿಗಳು ಅಲ್ಲಿಯ ಆಹಾರ ಸರಬರಾಜು ಮೇಲೆ ನಿಯಂತ್ರಣವನ್ನು ಸಾಧಿಸಿವೆ. ಅದೇ ಮಾದರಿಯಲ್ಲಿ ಅದಾನಿ ಕಂಪನಿಯು ಭಾರತದ ಆಹಾರ ಸಾಮ್ರಾಟನಾಗಲು ಹೊರಟಿದ್ದಾರೆ ಎಂದೆನಿಸುತ್ತದೆ. ಈಗ ಮೋದಿಯವರ ಬೇಕು ಬೇಡಗಳ ಮೇಲೆ ಧೋರಣಾತ್ಮಕ ಬದಲಾವಣೆ ಬಾರದು. ಅದಾನಿಯವರ ಮೇಲೆ ನಿರ್ಭರವಾಗಿದೆ ಎಂಬುದನ್ನು ನಾವುಗಳು ಗಂಭೀರವಾಗಿ ಪರಿಗಣಿಸಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಬದಲಾದ ಪರಿಸ್ಥಿತಿಯನ್ನು ಗಮನದಲ್ಲಿಟ್ಟುಕೊಂಡು ಹೋರಾಟದ ತಂತ್ರಗಾರಿಕೆಯನ್ನು ಬದಲಾಯಿಸುವ ಅನಿವಾರ್ಯತೆಯನ್ನು ಚಿಂತನೆಗೆ ಒಡ್ಡಿಕೊಳ್ಳಬೇಕಿದೆ. ದೇಶದಲ್ಲಿ ಸರಿಸುಮಾರು 8 ಕೋಟಿಗಿಂತಲೂ ಹೆಚ್ಚಿನ ಕುಟುಂಬಗಳು ಕೃಷಿಯಲ್ಲಿ ತೊಡಗಿಸಿಕೊಂಡಿರುತ್ತಾರೆ. ಹೋರಾಟದಲ್ಲಿ ಪಾಲ್ಗೊಳ್ಳುವವರ ಸಂಖ್ಯೆ ಅತ್ಯಂತ ಕಡಿಮೆಯಾಗಿರುತ್ತದೆ. ಬಹುಸಂಖ್ಯಾತರನ್ನು ನಾವು ಹೋರಾಟದಲ್ಲಿ ತೊಡಗಿಸಲೇಬೇಕಿದೆ. ಯಾಕೆಂದರೆ ಇದು ಕೊನೆಯ ರೈತರ ಅಸ್ತಿತ್ವದ ಯುದ್ಧವಾಗಿದೆ. ಆಗ ದಿನನಿತ್ಯದ ಬದುಕಿನೊಂದಿಗೆ ರೈತರು ಹೋರಾಟ ಮಾಡಬೇಕಾಗುತ್ತದೆ. ಅನಿವಾರ್ಯವಾಗಿ ಗ್ರಾಮದಲ್ಲಿಯೇ ಹೋರಾಟ ಮಾಡುವುದು ಅನಿವಾರ್ಯವಾಗುತ್ತದೆ. ಅದೇ ಸಮಯದಲ್ಲಿ ದೆಹಲಿ ಚಲೋ ರಾಜ್ಯ ಕೇಂದ್ರ ಹಾಗೂ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸುವ ಚಳುವಳಿಗಳನ್ನು ಮುಂದುವರಿಸುತ್ತಲೇ ಗ್ರಾಮ ಮಟ್ಟದ ಹೋರಾಟಕ್ಕೆ ಚಾಲನೆ ಕೊಟ್ಟಾಗ ಮಾತ್ರವೇ ರೈತರ ಸಮಸ್ಯೆಗಳಿಗೆ ಕಾರಣಗಳನ್ನು ರೈತರು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಕೇಂದ್ರ ಸರ್ಕಾರದ ಧೋರಣೆಗಳು ಹೇಗೆ ಕಂಪನಿಗಳ ಹಿತ ಕಾಪಾಡುವಲ್ಲಿಯೂ ಪ್ರಮುಖ ಪಾತ್ರ ವಹಿಸುತ್ತದೆ. ವಿಶೇಷವಾಗಿ ಕೇಂದ್ರವೆಂದರೆ ಮೋದಿಯವರು ಎನ್ನುವ ಮಾಹಿತಿ ಇರುತ್ತದೆ. ಮೋದಿಯವರನ್ನು ಪ್ರಧಾನಮಂತ್ರಿಗಳನ್ನಾಗಿ ಮಾಡಿದ್ದು ನಮ್ಮ ಸಂಸತ್ ಸದಸ್ಯರು, ನಮ್ಮ ಕೃಷಿಯನ್ನು ನಾಶ ಮಾಡುತ್ತಿರುವುದು ಕೂಡ ಅದೇ ಸಂಸದರು ಎಂಬ ತಿಳುವಳಿಕೆ ನೀಡುವವರ ಈ ದಿನದ ಅಗತ್ಯತೆಯಾಗಬೇಕಾಗುತ್ತದೆ. ಇನ್ನು
ಸಂಸದರಿಗೆ ಮುಖತಃ ಮನವಿ ಮಾಡುವ ಅಗತ್ಯ ಇರಲಾರದು.
ಸಂಸದರಿಗೆ ಮತ ಕೊಡಿಸಿದ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರನ್ನು ಒತ್ತಾಯಿಸುವ ಸಂಸದರ ಮುಖಾಂತರ ಮೋದಿಯವರನ್ನು, ಆ ಮುಖಾಂತರ ಅದಾನಿಯವರನ್ನು ತಡೆಯಬೇಕಾಗಿದೆ. ರಾಜ್ಯದಲ್ಲಿ ರೈತರು ಬಿಜೆಪಿ, ಜನತಾದಳ ಹಾಗೂ ಕಾಂಗ್ರೆಸ್ ಪಕ್ಷಗಳ ರಾಜಕೀಯ ಮುಖಂಡರುಗಳು ಹಾಗೂ ಕಾರ್ಯಕರ್ತರನ್ನು ಗ್ರಾಮ ಮಟ್ಟದಲ್ಲಿ ಒತ್ತಾಯಿಸುವ ಮುಖಾಂತರ ಮಾತ್ರವೇ ಕಾರ್ಪೊರೇಟ್ ಪರವಾದ ನೀತಿಯನ್ನು ಬದಲಾಯಿಸಲು, ರೈತರ ಪರವಾದ ನೀತಿಯನ್ನು ತರಲು ಸಾಧ್ಯವಾದೀತು. ಆ ಮಾದರಿ ಹೋರಾಟವನ್ನು ದೇಶಾದ್ಯಂತ ವಿಸ್ತರಿಸುವ ದಿಕ್ಕಿನಲ್ಲಿ ಚಿಂತನೆಯನ್ನು ಮಾಡಬೇಕಿದೆ. ಬಹುಸಂಖ್ಯಾತ ರೈತ ಸಮುದಾಯವನ್ನು
ಪಕ್ಷಭೇದವಿಲ್ಲದೆ
ಹೋರಾಟಕ್ಕೆ ಇಳಿಸುವಂತಾಗಲು ರಾಷ್ಟ್ರೀಯ ರೈತ ಬೇಡಿಕೆಗಳೊಂದಿಗೆ ಸ್ಥಳೀಯ ಬೇಡಿಕೆಗಳನ್ನು ಸೇರಿಸುವಂತಾಗಬೇಕಿದೆ.